ಈ ಎಲ್ಲ ವಿಚಾರಗಳ ಬಗ್ಗೆ ತಮ್ಮ ಗಮನಕ್ಕೆ ಮತ್ತೆ ತಾವೇನು ಹೇಳಕ್ ಬಯಸ್ತೀರಿ ಸರ್ ಕಾನೂನು ಸಚಿವರಾಗಿ?
ಅವತ್ತು ವಿಧಾನ ಪರಿಷತ್ನಲ್ಲಿ ಆಗಿರ್ತಕ್ಕಂಥ ಘಟನೆ ನಾವೆಲ್ಲರೂ ತಲೆ ಕೆಳಗೆ ಮಾಡ್ತಕ್ಕಂಥ ಘಟನೆನೇ. ಅತ್ಯಂತ ದುರ್ದೈವದ ಘಟನೆ ನಡೆದಿದೆ. ಅದರ ನಂತರ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋದರು. ಅದ್ರ ಬಗ್ಗೆ ಅವರು ಏನೇನೋ ಆರೋಪ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ನನ್ನದೇನೋ ಪ್ರತಿಕ್ರಿಯೆ ಮಾಡೋದಿಲ್ಲ.
ಸರ್, ಏನಿಲ್ಲ, ಒಂದು ಆರೋಪ ಮಾಡ್ತಿದ್ದಾರೆ. ಏನು ಪ್ರಮುಖವಾಗಿ ಸಿ.ಟಿ. ರವಿ ಅವ್ರನ್ನ ಫೇಕ್ ಎನ್ಕೌಂಟರ್ ಮಾಡ್ತಿದ್ರು ಅನ್ನೋ ಒಂದು ಮಾತನ್ನ ಕೂಡ ಕೇಂದ್ರ ಸಚಿವರು ಹೇಳಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಪ್ಲಾನ್ ಮಾಡಿದ್ರು, ಏನು ಜಲ್ಲಿ ಕ್ರಸರಿ ಇರುವಂತ ಸ್ಥಳಕ್ಕೂ ಇದ್ರು, ಕಾಡಿಗೂ ಇದ್ರು, ಬೇರೆ ಬೇರೆ ಜಿಲ್ಲೆಗಳನ್ನ ಇಡೀ ರಾತ್ರಿ ಎಲ್ಲ ಸುತ್ತಾಡಿದ್ರು. ಇದನ್ನ ಯಾಕೆ ಮಾಡಿದ್ರು ಅನ್ನುವಂಥದ್ದು.
ಅಲ್ಲ, ಅವರು ಈಗಾಗಲೇ ಪೊಲೀಸರು ತಮ್ಮ ವಿವರಣೆಯನ್ನು ಕೊಟ್ಟಿದ್ದಾರೆ. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಯಾಕೆ ಕರೆದುಕೊಂಡು ಹೋದ್ವಿ ಅಂತೇಳಿ. ಈ ಫೇಕ್ ಎನ್ಕೌಂಟ್ರು ಅದು ಇದು ಈ ಶಬ್ದ ಬಳಕೆ ಹಾಗೂ ಈ ಒಂದು ಮಾತುಗಳನ್ನು ಸೃಷ್ಟಿ ಮಾಡೋದೇನಿದೆ ಅದು ಪ್ರಹ್ಲಾದ್ ಜೋಶಿಯವರು ಇರುವ ಸ್ಥಾನದಿಂದ ಅದು ಶೋಭೆ ತರೋದಿಲ್ಲ.
ಇನ್ನೊಂದು ಕೊನೆಯದಾಗಿ ಏನ್ ದೂರು ಕೊಟ್ಟಿದ್ದಾರೆ ಸಿ.ಟಿ. ರವಿ ಅವರು, ಈವರೆಗೂ ಏನು ಹಲ್ಲೆಗೆ ಯತ್ನ ಮಾಡಿದ್ರು ಸುವರ್ಣಸೌಧದಲ್ಲಿ ಸಿ.ಟಿ. ರವಿ ಯತ್ನ ಮಾಡ್ತಾರೆ, ಅವರ ವಿರುದ್ಧ ದೂರು ಕೊಟ್ಟು 3-4 ದಿನ ಆದರೂ ಕೂಡ ಏನು ಕೇಸ್ ದಾಖಲಾಗಿಲ್ಲ. ಈ ಬಗ್ಗೆ ಹೇಳೋದಾದ್ರೆ ಯಾಕೆ ಆಗ್ತಿಲ್ಲ ಸರ್ಕಾರ?
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಗೃಹ ಸಚಿವರು ಅದ್ರ ಬಗ್ಗೆ ಹೇಳ್ತಾರೆ.
ಇನ್ನೊಂದ್ಸರ ಕೊನೆಯದಾಗಿ ಏನು ಲಾಠಿ ಚಾರ್ಜ್ ಮಾಡಿದಂತ ಪೊಲೀಸ್ ಅಧಿಕಾರಿಗೆ ರಾಜ್ಯ ಸರ್ಕಾರ ಏನು ಬಹುಮಾನವನ್ನ ಘೋಷಣೆ ಮಾಡಿದೆ. ಹಾಗಾಗಿ ಲಿಂಗಾಯತ
ಇವೆಲ್ಲ ಕೆಟ್ಟ ವಿಚಾರ ಇಟ್ಕೊಂಡು ಮಾಡುವ ಹೇಳಿಕೆಗಳು. ಈ ಹೇಳಿಕೆಗಳು ಆಮೇಲೆ ಇದನ್ನ ಸಮುದಾಯಗಳಿಗೆ ಓದ್ ಹಚ್ಚೋದು ಇದೆಲ್ಲ ಏನಿದೆ ಇದು ಸೂಕ್ತವಾದ್ದಲ್ಲ.